ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಆಲ್ರೆಡಿ ಎಲ್ಲ ಅಡಿಗೆ ಕೆಲಸ ಮುಗ್ದೈತಿ. ಸೊ ಅಡಿಗೆ ಕೆಲಸ ಎಲ್ಲ ಮುಗಿಸಿ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಅಂಡ್ ಮಕ್ಕಳು, ಹಸ್ಬೆಂಡ್, ತಮ್ಮ ಎಲ್ಲರೂ ಅವ್ರವ್ರು ಡ್ಯೂಟಿಗೆ ಹೋದ್ರು. ಸೊ ಮಕ್ಕಳು ಸ್ಕೂಲ್ಗೆ ಹೋದ್ರು, ಹಸ್ಬೆಂಡ್ ಡ್ಯೂಟಿಗೆ ಹೋದ್ರು, ತಮ್ಮನು ಕಾಲೇಜ್ಗೆ ಹೋದ. ಸೊ ನಂದು ಆಲ್ಮೋಸ್ಟ್ 75% ಅಷ್ಟು ಎಲ್ಲ ಕೆಲಸ ಮುಗ್ದೈತಿ. ಅಡ್ಗೆ ಕೆಲಸ ಒಂದ್ ಆಗ್ಬಿಟ್ರ ಕೆಲಸ ಒಂದ್ ಮುಗ್ದಂಗನ. ಇನ್ನ ನೆಕ್ಸ್ಟ್ ಬಾಂಡೆ ತೊಳೆಯೋದವು. ಅವೇನ್ ಬಾಳ ಏನಿಲ್ಲ, ಬಾಂಡೆ ತೊಳಿಬೇಕು. ನಂದಿನ್ನು ಸ್ನಾನ ನಾಷ್ಟ ಆಗಿಲ್ಲ ಅಂಡ್ ಬಟ್ಟೆ ತೊಳಿಬೇಕು. ಸೊ ಇನ್ನೂ ಇಷ್ಟು ಕೆಲಸಗಳು ಬಾಕಿ ಅದಾವ ನೋಡ್ರಿ. ಇಲ್ಲಿಂದ ಈ ವ್ಲಾಗ್ ಹೆಂಗ್ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ಬೆಳಗಾವಿಯಲ್ಲಿ ಸ್ವಲ್ಪ ಇವಾಗ ಒಂದ್ 2 ದಿನ ಆಯ್ತು, ಒಂದ್ ಸ್ವಲ್ಪ ಮಳೆ ಕಮ್ಮಿ ಆಗೈತಿ. ಒಂದ್ ಸ್ವಲ್ಪ ಅದು ಪರವಾಗಿಲ್ಲ. ಇವಾಗ ಒಂದ್ 2 ದಿನಕ್ಕ 3 ದಿನಕ್ಕ ಅರ್ಬಿಗಳು ಒಣಗಕ್ಕಂತವು. ಯಪ್ಪ, ನನಗ ಮುಟ್ಟ ಸಾಕಾಗಿ ಹೋಗ್ಬಿಡತಿ ಮಳಿ ಸಲುವಾಗಿ. ಅರ್ಬಿ ಒಣಗೋಸುದ ಒಂದ್ ದೊಡ್ಡ ಕಠಿಣ ಆಗೈತಿ. ಸೊ ಹೊರಗುನು ಆ ಪರಿ ಹಂಗ ಥಂಡಿನೂ ಐತಿ. ಸೊ ಈ ಥಂಡಿ ಒಳಗನ ಪಾಪ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕಾದ ಜೂ ಮರ ಮರ ಅಂತಿದ್ದೆ. ಅವ್ರಿಗೆ ಸ್ವೆಟ್ರು, ಕ್ಯಾಪು ಎಲ್ಲ ಹಾಕಿ, ಬಿಸಿನೀರು ಎಲ್ಲ ವಾಟರ್ ಬಾಟಲ್ಗೆ ಹಾಕ್ಬಿಟ್ಟು ಕಳಿಸ್ಬೇಕು. ನಾವೇನೋ ಇಲ್ಲಿಂದ ಎಲ್ಲ ಕೇರ್ ಮಾಡಿ, ಎಲ್ಲ ಪ್ಯಾಕ್ ಮಾಡಿ, ಅವ್ರಿಗೆ ಏನ್ ಬೇಕೋ ಎಲ್ಲ ವ್ಯವಸ್ಥೆ ಮಾಡಿ ಕಳಿಸ್ತೀವಿ. ನಮ್ಮ ಅರವಿನಂತೂ ಸ್ಕೂಲಿಗೆ ಹೋಗಿಂದ ಅಲ್ಲೆಲ್ಲ ಸ್ವೆಟರ್ ಎಲ್ಲ ತೆಗ್ದು ಮಡ್ಚಿ ಬ್ಯಾಗ್ ಒಳಗೆ ಇಟ್ಕೊಂತಾನ. ಅಲ್ಲಿ ಸ್ಕೂಲ್ ನೋಡಿದ್ರೆ ಅವಾಗ ತಲ್ಲಿಗೆ ಕ್ಯಾಪುನು ಇರಂಗಿಲ್ಲ, ಸ್ವೆಟರ್ನು ಇರಂಗಿಲ್ಲ, ಏನು ಇರಂಗಿಲ್ಲ ನೋಡ್ರಿ. ನಾವು ಮನ್ಯಾಗ ಇಷ್ಟು ಕಾಳಜಿ ಮಾಡಿ ಎಲ್ಲ ರೆಡಿ ಮಾಡಿ ಕಳಿಸ್ತೀವಿ. ಮಕ್ಳು ಹಿಂಗತೆ ಮಾಡ್ತಾರ ನೋಡ್ರಿ. ನೀರ್ನು ಕಾಸಿ ಬಾಟ್ಲಿಗೆ ಹಾಕಿ ಕಳ್ಸಿರ್ತೀವಿ, ಯಾಕಂದ್ರೆ ಹೊರಗೆ ವೆದರ್ ಕೋಲ್ಡ್ ಐತಲ್ಲ, ನೀರ್ನು ಎಲ್ಲ ಬಾಳ ಕೋಲ್ಡ್ ಇರ್ತಾವ, ಕುಡಿಯಕ್ ಆಗಂಗಿಲ್ಲ, ಹಲ್ ಜುಮ್ ಅಂತಾವ ಅಂತೇಳಿ ನೀರ್ನು ಎಷ್ಟು ಸ್ವಲ್ಪ ಬೆಚ್ಚಗ್ ಮಾಡಿ ಕಳ್ಸಿರ್ತೀನಿ. ನೀರ್ನು ಕುಡಿದು ಬಂದಿರಂಗಿಲ್ಲ ನೋಡ್ರಿ, ಏನೋ ಒಂದ್ ಎರಡು ಗುಟ್ಟು ಕುಡ್ದಿರ್ತಾನ. ಸೊ ಈ ಥಂಡಿಗೂ ನೀರ್ನು ಹೆಚ್ಚು ಕುಡಿಯಕ್ ಆಗಂಗಿಲ್ಲ ಈ ಹವಾಕ. ಹೆಚ್ಚಾಗಿ ನೀರ್ ಕುಡಿಬೇಕು ಆಕ್ಚುಲಿ. ಈ ಥಂಡಿಗೆ ನೀರ್ ಕುಡಿಯಕ್ ಆಗಂಗಿಲ್ಲ ಅಂತ ನೀರ್ ಕುಡಿದ್ ಬಿಡ್ತೀವಿ, ಹೀಟ್ ಆಗ್ಬಿಡ್ತೈತಿ ಬಾಡಿ. ಸೊ ಅದ ಮೇನ್ ಪ್ರಾಬ್ಲಮ್ ಅಂದ್ರ ನಮ್ಮ ಫ್ಯಾಮಿಲಿಯಲ್ಲಿ ಹೀಟ್ ಆಯ್ತು ಅಂತಂದ್ರ ಅದು ಇದು ಏನೋ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಈಗ ಹೊರಗ್ ಬಾಳ ಥಂಡಿ ಇರೋದ್ರಿಂದ ನಾನಂತೂ ಇವಾಗ ಹೆಚ್ಚಾಗಿ ಸ್ವೆಟರ್ ಅಲ್ಲೇ ಕಾಣಿಸ್ಕೊಂತೀನಿ. ಸೊ ನಿಮಗ ವ್ಲಾಗ್ ನೋಡಕ ಸೇಮ್ ಅಂತ ಅನ್ನಿಸ್ಬೋದು, ಯಾಕಂತಂದ್ರ ಡೈಲಿ ಇದ ಸ್ವೆಟರ್ ಒಳಗನ ವ್ಲಾಗ್ ಮಾಡ್ತಿರ್ತೀನಿ, morning, afternoon, evening, night, full day and night. So ಇದ ಸ್ವೆಟರ್ನಾಗನೇ ಇರ್ತಾರಲ್ಲ, ಹಂಗಾಗಿ ನಿಮ್ಗೆ ವ್ಲಾಗ್ ನೋಡಕ ಸೇಮ್ ಅಂತ ಅನಿಸ್ತೈತಿ. ಯಾಕಂದ್ರೆ ವೆದರ್ನು ಹಂಗೈತಿ, ಸಿಕ್ಕಾಪಟ್ಟೆ ಥಂಡಿ ಇರೋದ್ರಿಂದ ಸ್ವೆಟರ್ ಹಾಕೊಳ್ಳೇಬೇಕಾಗತ್ತ. ಅದು ನಾಷ್ಟ ಮಾಡಿನಂಕರ್ ಇನ್ನೂ ಥಂಡಿ ಸ್ಟಾರ್ಟ್ ಆಗುತ್ತಂತ ಹೇಳ್ಬೋದು. ಸೊ ಆ ಪರಿ ಇರ್ತೈತೆ ನೋಡ್ರಿ. ಸೊ ನಿಮ್ಗೂ ಹಿಂಗಾಗುತ್ತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ಇನ್ನು ಈ ರೈನಿ ಸೀಸನ್ ಅಂಡ್ ಈ ವಿಂಟರ್ ಸೀಸನ್ ಇದು ಮುಗಿಯುವರೆಗೂ ಹೆಚ್ಚಾಗಿ ಈ ಸ್ವೆಟರ್ ಒಳಗನ ಬ್ಲಾಗ್ನಾಗ ಕಾಣಿಸ್ಕೊಂತೀವಿ ನೋಡ್ರಿ. ಅಂಡ್ ಇನ್ನೊಂದೇನಂದ್ರ, ಒಬ್ರು ಸಿಸ್ಟರ್ ಕಮೆಂಟ್ ಮಾಡಿದ್ರು, ನಿಮ್ಮ ಮನೆಯೊಳಗ Fridge ಇಲ್ಲ, ಸೊ ಬೆಣ್ಣೆ ಮತ್ತ kempu chutney ಇದನ್ನೆಲ್ಲ ನೀವು ಹೆಂಗ ಸ್ಟೋರ್ ಮಾಡಿ ಇಟ್ಕೊಂತೀರಿ, ವ್ಲಾಗ್ನಾಗ ಶೇರ್ ಮಾಡ್ಕೊಳ್ರಿ ಅಂತೇಳಿ. ಸೊ ನೋಡ್ತಿರುವಂತಹ ವ್ಯೂವರ್ಸ್ಗೆ, ರೆಗ್ಯುಲರ್ ವ್ಯೂವರ್ಸ್ ಅಂತೂ ಗೊತ್ತಾನ ಐತಿ, ನಮ್ಮ ಮನೆಯೊಳಗ Fridge ಇಲ್ಲ, Fridge ಯೂಸ್ ಮಾಡೋದೂ ಇಲ್ಲ, ಅದರ ಅವಶ್ಯಕತೆನೂ ಇಲ್ಲ. ಯಾಕಂತಂದ್ರ Fridge ಅಷ್ಟೊಂದು ಹೆಲ್ತ್ ಒಳ್ಳೇದೂ ಅಲ್ಲ. Fridge ಇತ್ತು ಅಂತಂದ್ರ ಅದ್ರೊಳಗ ಉಳಿದಿರುವಂತಹ ಅಡಿಗೆ, ಹಿಂಗ ಚಪಾತಿ ನಾದಿರುವಂತಹ ಹಿಟ್ಟು ಅಂಡ್ ಇಡ್ಲಿ ಹಿಟ್ಟು, ದೋಸೆ ಹಿಟ್ಟು ಇದ್ರ ಇಡ್ತಾ ಇರ್ತೀವಿ, ಸ್ಟೋರ್ ಮಾಡಿ ಇಡ್ತಾ ಇರ್ತೀವಿ ಅದ್ರೊಳಗ. ಸೊ ಹಂಗಾಗಿ ನಮ್ಗೆ ಅದ್ರ ಅವಶ್ಯಕತೆನೂ ಇಲ್ಲ, ಬೇಡ ಅಂತ ತಗೊಂಡೇ ಇಲ್ಲ. ಎಷ್ಟೊಂದು ವ್ಯೂವರ್ಸ್ನು ಕಮೆಂಟ್ ಹಾಕಿದ್ರಿ, ಸೋಫಾ ಸೆಟ್ ತಗೊಂಡಾಗ ಅಂಡ್ ಡೈನಿಂಗ್ ಟೇಬಲ್ ಅದು ತಗೊಂಡಾಗ ಕಮೆಂಟ್ ಹಾಕಿದ್ರಿ, Fridge ತಗೋಬೇಕಿಲ್ಲ ಅಕ್ಕ ಅಂತ ಹೇಳಿ. ಸೊ ನಮ್ಗ Fridge ಅವಶ್ಯಕತೆ ಇಲ್ಲ, ಹಂಗಾಗಿ ನಾವು ತಗೊಂಡಿಲ್ಲ. ಮುಂದ ಇನ್ ಫ್ಯೂಚರ್ ಒಳಗ ತಗೊಂತೀವಿ ಏನೋ ಗೊತ್ತಿಲ್ಲ, ಅದು ಮುಂದ ಮುಂದ. ಸೊ ಇವಾಗಂತೂ ಸದ್ಯಕ್ಕೆ ತಗೊಳಂಗಿಲ್ಲ ನೋಡ್ರಿ, ತಗೊಳ್ಳೋ ಪ್ಲಾನೂ ಇಲ್ಲ. ಸೊ Fridge ಇಲ್ಲ ನಾನ್ ಹೆಂಗ ಮನೇನ ಮೇಂಟೈನ್ ಮಾಡ್ತೀನಿ ಅಂತ ಹೇಳಿ ಸೊ ಇವತ್ತಿನ ವ್ಲಾಗ್ನಾಗ ಶೇರ್ ಮಾಡ್ಕೊಂತೀನಿ. ಆಲ್ಮೋಸ್ಟ್ ಇಲ್ಲಿ ಬೆಳಗಾವಿಯಲ್ಲಿ ಬಿಸಿಲದು ಕಡಿಮೆ ಇರೋದ್ರಿಂದ ತರಕಾರಿಗಳದು ಡ್ರೈ ಆಗಂಗಿಲ್ಲ, ಫ್ರೆಶ್ ಆಗಿನೇ ಇರ್ತಾವು. ಹಿಂಗ ದಿನ ಬಿಟ್ಟು ದಿನ ತಗೊಂಡ್ಬರ್ತೀವಿ. ಇವತ್ತು ತರಕಾರಿಗಳನ್ನ ತಗೊಂಡ್ ಬಂದ್ರ ನಾಳೆ ಒಂದಿನ ಬಿಟ್ಟು ನಾಡಿದ್ದು ಹಿಂಗ್ ತಗೊಂಡ್ಬರ್ತೀವಿ. ಸೊ ಹೆಂಗಿದ್ರು ಹಸ್ಬೆಂಡ್ ಡ್ಯೂಟಿಗೆ ಹೋಗ್ತಾರಲ್ಲ, ಅಂದ್ರೆ ಹಂಗ ಬರ್ತಾರ, ತರಕಾರಿನೂ ತಗೊಂಡ್ ಬರ್ತಾರೆ. ಏನಾದ್ರು ಖಾಲಿ ಆಗಿದ್ರೆ ಹೇಳಿರ್ತೀನಿ, ಇಲ್ಲ ನಾನಂದ್ರೂ ಹೋಗಿ ತಗೊಂಡ್ ಬಂದಿರ್ತೀನಿ. ಸೊ ಹಿಂಗ ಮಾಡಿರ್ತೀನಿ ನೋಡ್ರಿ. ಇನ್ನ ಗ್ರಾಸರೀಸ್ ಅಂತೂ ಹುಳಗಳಾಗ್ತಾವಲ್ಲ, ಹಿಂಗ ಹೆಸರು ಕಾಳು, ಮಡಿಕೆ ಕಾಳು ಇವೆಲ್ಲ. ಸೊ ಅವನ್ನೆಲ್ಲ ನಾನು ಎಷ್ಟ್ ಬೇಕಷ್ಟ ಒಂದೊಂದ್ ಕೆಜಿ ಅಷ್ಟ ತಗೊಂಬಂದು ಇಟ್ಕೊಂಡಿರ್ತೀನಿ. ಖಾಲಿ ಆದಾಗ ಖಾಲಿ ಆದಾಗ ತರ್ಸಿರ್ತೀನಿ. ಜಾಸ್ತಿ ಜಾಸ್ತಿ ತಗೊಂಬಂದು ಸ್ಟೋರ್ ಮಾಡಿ ಇಟ್ಕೊಂಡು ಹುಳ ಅದು ಹತ್ಸಕ್ ಹೋಗಂಗಿಲ್ಲ. ಸೊ ಹಿಂಗ್ ಮಾಡ್ತೀನಿ ನೋಡ್ರಿ. ಹಿಂಗ ತರಕಾರಿ ಕಾಳು ಕಡೆ ಎಲ್ಲ. ಇನ್ನು ಚಟ್ನಿ ಪುಡಿ ಅದನ್ನೆಲ್ಲ ಏನ್ ಮಾಡ್ತೀನಿ ಅಂತಂದ್ರ 3 ದಿನ 4 ದಿನ ಆಗೋಷ್ಟಷ್ಟ ಮಾಡ್ಕೊಂಡಿರ್ತೀನಿ. ಕೆಂಪಿಂಡಿ ಮಾಡ್ತೀವಲ್ಲ ನಮ್ಮ ಉತ್ತರ ಕರ್ನಾಟಕದ ಕೆಂಪಿಂಡಿ. ಸೊ ಅದು ಒಬ್ರು ಸಿಸ್ಟರ್ ಕೇಳಿದ್ರು ಕಮೆಂಟ್ ಅಲ್ಲಿ, ನಾನು ಕೆಂಪಿಂಡಿ ಮಾಡಿದಾಗ ಅಂಡ್ ಬೆಣ್ಣೆ ಅದು ಮಾಡೋದು ನೋಡಿದಾಗ, ನೀವು ಮನೆ Fridge ಇಲ್ಲ ಮತ್ತೆ ಬೆಣ್ಣೆ ಹೆಂಗ್ ಸ್ಟೋರ್ ಮಾಡಿ ಇಟ್ಕೊಂತೀರಾ ಅಂತೇಳಿ. ಇದು ಬೆಣ್ಣೆ ಒಂದು 3 ದಿನ 4 ದಿನ ಆಲ್ಮೋಸ್ಟ್ ಇಟ್ಕೊಂಡು ತಿನ್ಬೋದು ನೋಡ್ರಿ. ಇದೇನಾಯ್ತಲ್ಲ, ಒಂದ್ ನಿಮಿಷ ಇರಿ. ಬೆಣ್ಣೆ ಆಕ್ಚುಲಿ ಇದು ನಿನ್ನೆ ಮಾಡೈತಿ, ನಿನ್ನೆ ವ್ಲಾಗ್ ಮಾಡಿಲ್ಲ ನಾನು. ವ್ಲಾಗ್ ಮಾಡಿದ್ರೆ ಶೇರ್ ಮಾಡ್ಕೊಂತಿದ್ದೆ ಬೆಣ್ಣೆ ಹೆಂಗ್ ಮಾಡ್ತೀವಿ ಅಂತೇಳಿ. ಸೊ ನೋಡ್ರಿ, ಬ್ಯಾಕ್ ಕ್ಯಾಮ್ರಾ ಹಾಕಿ ತೋರಿಸ್ತೀನಿ. ಸೊ ನೋಡ್ರಿ ಫ್ರೆಂಡ್ಸ್, ಇದು 3-4 ದಿನದ ಬೆಣ್ಣೆ. ಅಂದ್ರೆ ಇದು ಬೆಣ್ಣೆ ಮಾಡಿ 3-4 ದಿನ ಆಗಿರೋದಲ್ಲ, 3-4 ದಿನ ಹಾಲ್ ಮೇಲೆ ಇರುವಂತಹ ಕೆನೆನ ತೆಗೆದಿಟ್ಟು ತೆಗೆದಿಟ್ಟು ನಿನ್ನೆ ಮಾಡಿರುವಂತಹ ಬೆಣ್ಣೆ. ಇನ್ನೂ ಯಾರು ಟಚ್ ಕೂಡ ಮಾಡಿಲ್ಲ ನೋಡ್ರಿ, ಹಂಗ ಐತಿ. ಸೊ ಏನಂದ್ರ ಇದ್ರ ಮೇಲೆ ಇದಕ್ಕೆ ಹಿಂಗ ನೀರ್ ಹಾಕಿ ಇಟ್ಬಿಡ್ತೀವಿ, ಹುಳ ಅದು ಆಗಂಗಿಲ್ಲ. 3 ದಿನ 4 ದಿನ ಆರಾಮಾಗಿ ಇಟ್ಕೊಂಡು ತಿನ್ಬೋದು. Fridge ಅಲ್ಲೇ ಇಟ್ಕೊಂಡು ನಾವು ಸ್ಟೋರ್ ಮಾಡ್ಕೋಬೇಕು ಅಂತ ಏನಿಲ್ಲ. ಸೊ ಇಷ್ಟು ಇಟ್ಬಿಟ್ರೆ ಏನು ವಾಸನೆನೂ ಬರಂಗಿಲ್ಲ, ಏನು ಕೆಡಂಗಿನೂ ಇಲ್ಲ, ಹುಳನೂ ಆಗಂಗಿಲ್ಲ. ಸೊ ಬೆಣ್ಣೆ ಅಂತೂ ಈ ರೀತಿಯಾಗಿ ಸ್ಟೋರ್ ಮಾಡಿ ಇಟ್ಕೊಂತೀವಿ. ಅಂಡ್ ಇದ್ರದ್ದು ಬೆಣ್ಣೆ ಮಾಡಾಕ ನಾವು ಕೆನೆ ಎಲ್ಲ ತೆಗ್ದಿಡ್ತೀವಲ್ಲ, ಸೊ ಅದನ್ನ ಏನ್ ಮಾಡ್ತೀವಿ ಅಂದ್ರೆ ನೋಡ್ರಿ, ಸೊ ಈ ರೀತಿ ಒಂದು ಗ್ಲಾಸ್ಗೆ ಹಾಕಿ ಇಡ್ತೀವಿ. ಇದು ಹಾಲ್ ಮೇಲಿರುವಂತಹ ಕೆನೆನ ಕಾಸಿ ಕಾಸಿ ಈ ತರ ಗ್ಲಾಸಿಗೆ ಹಾಕಿ ಇಟ್ಕೊಂತೀವಿ. ಹಾಲ್ನ ಒಂದು 2ರಿಂದ 3 ಸತಿ ಕಾಸಿ ಮೇಲೆ ಬಂದಿರುವಂತಹ ಕೆನೆನ ಈ ರೀತಿ ಗ್ಲಾಸ್ಗೆ ಹಾಕಿ ಇಟ್ಕೊಂತೀವಿ. 3 ದಿನ 4 ದಿನ ಆಗಿಂದ ಬೆಣ್ಣೆ ಮಾಡ್ತೀವಿ ನೋಡ್ರಿ. ಸೊ ನಾವಂತೂ ಈ ರೀತಿಯಾಗಿ ಮಾಡ್ತೀವಿ, ನೀವ್ ಹೆಂಗ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಮನೇಲೆ ಈ ರೀತಿ ಸಿಂಪಲ್ ಆಗಿ ಬೆಣ್ಣೆನ ಮಾಡ್ಕೋಬಹುದು ನೋಡ್ರಿ. ಸೊ ಇಷ್ಟೇ ನೋಡ್ರಿ ಫ್ರೆಂಡ್ಸ್, ವೆರಿ ಸಿಂಪಲ್ ಐತಿ. ಹಾಲ್ ಮೇಲೆ ಬಂದಿರುವಂತ ಕೆನೆನ ಗ್ಲಾಸ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ. ಇದು 3 ದಿನ 4 ದಿನ ಆಗಿಂದ ತೆಗೆದು ಬೆಣ್ಣೆ ಮಾಡ್ತೀವಿ. ಆ ಬೆಣ್ಣೆನ ಈ ರೀತಿ ಒಂದು ಬೌಲ್ಗೆ ಹಾಕಿ ಇಡ್ತೀವಿ. ಮತ್ತೆ ಈ ಬೆಣ್ಣೆನ ಮೇಲ್ಗಡೆ ತೇಲಕ್ ಬಿಡಬಾರ್ದು. ಮೇಲ್ಗಡೆ ತೇಲ್ತು ಅಂತಂದ್ರ ಹುಳ ಆಗ್ತಾವು. ಅಂದ್ರೆ ನೀರು ಬೆಣ್ಣೆ ಮೇಲೆ ನಿಂತಿರ್ಬೇಕು, ನೀರ್ ಕೆಳಗಡೆ ಬೆಣ್ಣೆ ಮೇಲೆ ಇರಬಾರ್ದು. ಬೆಣ್ಣೆ ಕೆಳಗಿರ್ಬೇಕು, ನೀರ್ ಅದ್ರ ಮೇಲೆ ಹಿಂಗೆ ತೇಲ್ತಾ ಇರ್ಬೇಕು ನೀರು. ಸೊ ಆ ರೀತಿ ಇದ್ರ ಹುಳ ಅದು ಆಗಂಗಿಲ್ಲ ನೋಡ್ರಿ. ಸೊ ಹಿಂಗ್ ಮಾಡ್ರಿ, ಏನೋ ವಾಸನೆ ಹುಳ ಅದು ಆಗಂಗಿಲ್ಲ. ಸೊ Fridge ಇಲ್ದೇನೂ ನಾವು ಲೈಫ್ ನ ಲೀಡ್ ಮಾಡ್ಬೋದು ಇವಾಗಿನ ಜನರೇಷನ್ ಅಲ್ಲಿ. ಸೊ ನಾವಂತೂ Fridge ತಗೊಳೋ ಐಡಿಯಾ ಅಂತೂ ಇಲ್ಲ ಬಿಡ್ರಿ, ಯಾಕಂದ್ರ ಅದು ಆರೋಗ್ಯಕ್ಕೂ ಒಳ್ಳೇದಲ್ಲ. ಒಮ್ಮೆ Fridge ತಗೊಂಡ್ವಿ ಅಂತ ಅಂದ್ರ, ಅದನ್ನ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ ಅಂತ ಅಂದ್ರ, ಆ ಲೈಫ್ ಸ್ಟೈಲ್ಗೆ ಸೆಟ್ ಆಗ್ಬಿಟ್ವಿ ಅಂತ ಅಂದ್ರ ಮತ್ತ ನಾವು Fridge ಇಲ್ದೇನ ಲೈಫ್ ಲೀಡ್ ಮಾಡಕ ಕಷ್ಟ ಅನಸ್ತತಿ. ಒಬ್ಬೊಬ್ರು ಹೇಳಿರೋದು ಒಂದು ಕೇಳೇನ್ ನಾನು, ಪಪ್ಪ ನಮ್ಗೆ Fridge ಇಲ್ಲ ಅಂದ್ರೆ ನಮಗ್ ಒಂದು ದಿನ ನಮ್ಗೆ ಕಳಿಯಕ್ ಆಗಂಗಿಲ್ಲ, ನಮಗ್ Fridge ಬೇಕೇ ಬೇಕು ಅಂತಿರ್ತಾರ. ಸೊ ಅವ್ರಂದ್ರ Fridge ಯೂಸ್ ಮಾಡ್ಕೊಂಡ್ ಬಂದಿರ್ತಾರಲ್ಲ, ಸೊ ಅಂತವ್ರಿಗೆ Fridge ಇಲ್ಲಾರ್ದ ಜೀವನ ಮಾಡಕ್ ಆಗಂಗಿಲ್ಲ ನೋಡ್ರಿ. ಸೊ ನಮ್ಮನೆ ಒಳಗ ನಾವ್ ಸಣ್ಣವ್ರು ಇರುವಾಗಿಂದನು Fridge ಯೂಸ್ ಮಾಡ್ಕೊಂಡ್ ಬಂದಿಲ್ಲ. ಸೊ ಹಂಗಾಗಿ ನಮ್ಗೆ Fridge ಇಲ್ದೇನೆ ಲೈಫ್ ನ ಲೀಡ್ ಮಾಡೋದು ಅಷ್ಟೊಂದೇನ ಡಿಫಿಕಲ್ಟ್ ಏನ್ ಅನ್ಸಂಗಿಲ್ಲ. ಸೊ ನಮ್ಮ ತವ್ರ ಮನೆಗೂ Fridge ಇಲ್ಲ ಅಂಡ್ ನಮ್ಮ ಹಸ್ಬೆಂಡ್ ಊರಾಗ ಐತಿ, ಬಟ್ ಅಷ್ಟಾಗೇನ್ ಯೂಸ್ ಮಾಡಂಗಿಲ್ಲ. ಹಿಂಗ ಮೊಸರು ಈ ರೀತಿ ಇಡ್ತಾರ ಅಷ್ಟ, ಮತ್ತ ತರಕಾರಿಗಳನ್ನ ಇಡ್ತಾರ. ಹೆವಿಯಾಗಿ ಅಷ್ಟೊಂದೇನ್ ಯೂಸ್ ಏನ್ ಮಾಡಂಗಿಲ್ಲ ನೋಡ್ರಿ. ಹಿಂಗ ಹಬ್ಬ ಹರಿದಿನ ಬಂದಾಗ ಜಾಸ್ತಿ ತರಕಾರಿಗಳನ್ನೆಲ್ಲ ತಗೊಂಬಂದಿರ್ತೇವಲ್ಲ, ಸೊ ಅವಾಗ ಅಷ್ಟು ಯೂಸ್ ಮಾಡ್ತಾರ. ಅಲ್ಲೂ ಬೇಕೇ ಬೇಕು Fridge, Fridge ಇಲ್ಲ ಅಂದ್ರೆ ನಮ್ಗೆ ಆಗದೇ ಇಲ್ಲ ಅನ್ನೋ ರೀತಿ ಈ ರೀತಿ ಇಲ್ಲ. ಸೊ ನೀವು ಯಾರೆಲ್ಲ ನೋಡ್ತಿರುವಂತಹ ವ್ಯೂವರ್ಸ್ Fridge ಇಲ್ದೇನೆ ಲೈಫ್ ಲೀಡ್ ಮಾಡ್ತಾ ಇದ್ದೀರಾ ಇವಾಗಿನ ಜನರೇಷನ್ ಅಲ್ಲಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಅಂಡ್ Fridge ಇಲ್ಲ ಅಂದ್ರೆ ನಮ್ಗೆ ಆಗದೇ ಇಲ್ಲ ಅನ್ನೋರು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಸೊ ಇನ್ನ ಚಟ್ನಿನೂ ಅಷ್ಟೇ, ಏನಂತ ಚಟ್ನಿ ಕೆಂಪಿಂಡಿ ಚಟ್ನಿ ಯಾವ ರೀತಿ ಮಾಡ್ತೀನಿ ಅಂಡ್ ಅದನ್ನು ಕೆಂಪಿಂಡಿನೂ ಯಾವ ರೀತಿ ಸ್ಟೋರ್ ಮಾಡಿ ಇಟ್ಕೊಂತೀನಿ ಅಂತ ತೋರಿಸ್ತೀನಿ. ಸೊ ಇದು ಚಟ್ನಿ ಪುಡಿಗಳು ಬಂದು ನೋಡ್ರಿ, ಮಾಡಿ ಈ ರೀತಿ ಗ್ಲಾಸ್ ಕಂಟೈನರ್ ಅಲ್ಲಿ ಸ್ಟೋರ್ ಮಾಡಿ ಇಟ್ಕೊಂತೀನಿ. ಆರಾಮಾಗಿ ಒಂದ್ ವಾರ 15 ದಿನ ಬರ್ತೈತಿ ನೋಡ್ರಿ. ಇದನ್ನು ಏನ್ ವಾಸನೆ ಏನು ಬರಂಗಿಲ್ಲ. ಸೊ ಇದಕ್ಕೂ ಏನ್ Fridge ಏನ್ ಬೇಕಾಗಿಲ್ಲ. ಸೊ ಇವಾಗ ಬಂದವ Fridge, ಮೊದ್ಲೆಲ್ಲ ಎಲ್ಲಿದ್ದು ಫ್ರೆಂಡ್ಸ್ Fridge ಹೇಳಿ? ಸೊ Fridge ಇಲ್ದೇನೆ ನಾವು ಜೀವಿಸ್ಬೋದು ನೋಡ್ರಿ. ಇನ್ನ ನೆಕ್ಸ್ಟ್ ಕೆಂಪಿಂಡಿನ ಯಾವ ರೀತಿ ಸ್ಟೋರ್ ಮಾಡಿ ಇಟ್ಕೊಂತೀರಾ ಅಂತ ಕೇಳಿದ್ರು. ಸೊ ಆಕ್ಚುಲಿ ಇವತ್ತು ಕೆಂಪಿಂಡಿ ಮಾಡ್ಬೇಕು, ಪಲ್ಯ ಮಾಡೀನಿ ಇವತ್ತು, ಕುಂಬಳಕಾಯಿ ಪಲ್ಯ. ಸೊ ಲಂಚ್ ಮಕ್ಕಳು ಲಂಚ್ ಬಾಕ್ಸ್ ಎಲ್ಲ ಹಾಕಿ, ಮತ್ತೆ ಹಸ್ಬೆಂಡ್ ಲಂಚ್ ಬಾಕ್ಸ್ ಹಾಕಿ ಸ್ವಲ್ಪ ಉಳದೈತಿ ಪಲ್ಯ. ಸೊ ಹಂಗಾಗಿ ಕೆಂಪಿಂಡಿ ಇವತ್ತು ಮಾಡೋಣ ಅಂತ ಅನ್ಕೊಂಡಿನಿ. ಅಂಡ್ ಇದನ್ನ ಹೆಂಗ್ ಮಾಡ್ತೀನಿ ಅಂತೇಳಿ ಇವತ್ತಿನ ಬ್ಲಾಗ್ನಾಗ ಶೇರ್ ಮಾಡ್ಕೊಂತೀನಿ. ಖಾಲಿಯಾಗಿದ್ದು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ತರ್ತಿರ್ತೀನಿ ನೋಡ್ರಿ. ಅಂದ್ರ ಅದು ಕೆಂಪಿಂಡಿ ಖಾರ ಆಗಂಗಿಲ್ಲ. ಗುಂಟೂರು ಮೆಣಸಿನ್ಕಾಯಿ ಅಂತಾರಲ್ಲ, ಸೊ ಅವನ್ನ ತರಿಸ್ಬಾರ್ದು. ಇದ್ರ ಜೊತೆಗೆ ಬೇಕಿದ್ರ ನಾವು ಒಂದ್ ನಾಲ್ಕು ಹಾಕೊಂಡು ಕೆಂಪಿಂಡಿ ಮಾಡ್ಕೋಬಹುದು. ಅವಾಗ ಒಂದ್ ಸ್ವಲ್ಪ ಖಾರ ಅನಿಸ್ತೈತಿ. ನಾವೇ ಅವನೇನ್ ಹಾಕಲ್ಲ ನಾನು. ಸೊ ಇವನ್ನಷ್ಟ ಹಾಕಿ ಮಾಡ್ತೀನಿ. ಇದು ಕೆಂಪಿಂಡಿ ಖಾರ ಆಗಂಗಿಲ್ಲ. ಸೊ ಇದನ್ನು ಕಮೆಂಟ್ ಮಾಡಿ ಕೇಳಿದ್ರು, ಕೆಂಪಿಂಡಿನ ನೀವು ಯಾವ ರೀತಿ ಮಾಡ್ತೀರಾ ಅಂಡ್ ಅದನ್ನ ಹೆಂಗ್ ಸ್ಟೋರ್ ಮಾಡಿ ಇಟ್ಕೊಂತೀರಾ ಅಂತೇಳಿ. ಸೊ ಇದನ್ನು ಮಾಡ್ಕೊಂಡ್ಮ್ಯಾಗ ಒಂದ್ 3 ದಿನ 4 ದಿನ ಇಟ್ಕೊಂಡು ತಿನ್ಬೋದು ನೋಡ್ರಿ. ಸೊ ಇವನ್ನ ಹೆಂಗ್ ಮಾಡ್ತೀನಿ ಅಂತಂದ್ರ, ಬ್ಯಾಡಗಿ ಮೆಣಸಿನ್ಕಾಯಿ ಅದಾವಲ್ಲ, ಸೊ ಇವನ್ನೆಲ್ಲ ಈಗ ತುಂಬ ತೆಗೆದು ಒಂದ್ ಬೊಗಣಿಗೆ ಹಾಕೊಂತೀನಿ. ಹಾಕೊಂಡು ತಣ್ಣೀರ್ ಹಾಕಿ ಇಟ್ಬಿಡ್ತೀನಿ ನೋಡ್ರಿ. ನಮ್ಗೆ ಇಮಿಡಿಯೇಟ್ ಆಗಿ ಬೇಕು ಅಂತಂದ್ರ ಒಂದ್ ಹಾಫ್ ಅನ್ ಅವರ್, ಒಂದು 1 ಅವರ್ ಬಿಸಿನೀರೊಳಗ ನೆನ್ಸಿಟ್ಟು ರುಬ್ಬಿ ಬಿಡ್ತೀನಿ. ಅರ್ಜೆಂಟ್ ಬೇಕು ಅಂತಂದ್ರ. ಇಲ್ಲ ನಮ್ಗ ಹಿಂಗ್ ಸಂಜೆ ಬೇಕು ಅಂತಂದ್ರ, ಹಿಂಗ್ ಮಾರ್ನಿಂಗ್ ಬೇಕು ಅಂತಂದ್ರ ನೈಟ್ ನೀರೊಳಗ ನೆನ್ಸಿಟ್ಟು ಮಲ್ಕೊಂತೀನಿ, ಬೆಳಗ್ಗೆ ಎದ್ದು ರುಬ್ಕೊಂತೀನಿ. ಮಧ್ಯಾಹ್ನ ಬೇಕು ಅಂತಂದ್ರ ಬೆಳಗ್ಗೆನೆ ನೆನ್ಸಿಡ್ತೀನಿ. ಸೊ ಹಿಂಗ್ ಮಾಡ್ತೀನಿ ನೋಡ್ರಿ. ಅರ್ಜೆಂಟ್ ಬೇಕು ಅಂತಂದ್ರ ಬಿಸಿನೀರೊಳಗ ನೆನೆಸಿಡೋದು ಮೆಣಸಿನ್ಕಾಯಿ. ಅವಾಗ ಕೆಂಪಿಂಡಿನೂ ಸಣ್ಣಗ್ ಆಗ್ತೈತಿ ಮಿಕ್ಸಿ ಜಾರ್ ಒಳಗ. ಊರ್ ಕಡೆ ಎಲ್ಲ ಹಿಂಡಿಕಲ್ ಒಳಗ ಅರಿತಾರ. ಅರ್ಧ ಕೆಟ ಗುಂಡಾಲಿ ಅಂತ ಮಣ್ಣಿನೂ ಸಿಗ್ತಾವ ಈ ಇಟ್ಟಿಟ ಬೌಲು. ಸೊ ನೋಡಿರ್ತೀರಿ ಅಂತ ಅನ್ಕೊಂಡಿನಿ. ಗುಂಡಾಲಿ ಅಂತ ಅಂದ್ರ, ನಮ್ಮ ಇವಾಗಷ್ಟ ರೀಸೆಂಟ್ ಆಗಿ ಮೊಹರಂ ಹಬ್ಬ ಮುಗೀತಲ್ಲ ಫ್ರೆಂಡ್ಸ್. ಮೊಹರಂ ಹಬ್ಬದಾಗ ಫಕೀರ್ಗಳಿಗೆ ಅಂತ ಗುಂಡಾಲಿ ಒಳಗ ಹಾಕಿ ಕೊಡ್ತಾರಲ್ಲ, ಸೊ ಅವ ನೋಡ್ರಿ ಗುಂಡಾಲಿ, ಅದ್ರೊಳಗ ಅರ್ದು ಹಾಕಿ ಇಡ್ತಾರ. ಸೊ ಇವಾಗೆಲ್ಲ ಪ್ಲೇಟ್ ಒಳಗ ಅದ್ರೊಳಗ ಇದ್ರೊಳಗ ಹಾಕಿ ಇಡ್ತಾರ. ನನಗ ಕೆಂಪಿಂಡಿನ ಅರ್ದು ನೆನ್ಪಿರೋದು ಅಂತಂದ್ರ ನಮ್ಮ ಅವ್ವ ಅವ್ರ ಅವ್ವ ಅದಲ್ಲ, ನಮ್ಮಮ್ಮ, ಅವ್ರು ಅರ್ದು ಗುಂಡಾಲಿ ಒಳಗ ಹಾಕಿ ಇಡ್ತಿದ್ರು. 3 ದಿನ, 3 ದಿನಾನು ಏನಿಲ್ಲ, 2 ದಿನದಾಗ ಖಾಲಿ ಆಗ್ತಿತ್ತು. ಕೆಂಪಿಂಡಿ ಒಂದ್ ಇಟ್ಬಿಟ್ರೆ ಏನು ಬೇಡ ನೋಡ್ರಿ, ಯಾವ ಪಲ್ಯನೂ ಬೇಡ, ಏನು ಬೇಡ. ಸೊ ಹಂಗ ನಮ್ ಕಡೆ ಮಂದಿ. ಸೊ ಇದನ್ನ ಈಗ ಎಲ್ಲ ತುಂಬ ಸೋಸಿ ಒಗ್ಗರಣೆ ಹಾಕಿ ರುಬ್ಬಿ ಇಟ್ಕೊಂತೀನಿ. 3 ದಿನ 4 ದಿನ ಇಟ್ಕೊಂಡ್ ತಿನ್ಬೋದು ನೋಡ್ರಿ. ಸೊ ನಾನು ಕೆಂಪಿಂಡಿ ಹೆಂಗ್ ಮಾಡ್ತೀನಿ ಅಂತ ತೋರಿಸ್ತೀನಿ ಇವತ್ತಿನ ವ್ಲಾಗ್ ಒಳಗ. ಎಲ್ಲೂ ಸ್ಕಿಪ್ ಮಾಡ್ಬೇಡ್ರಿ, ವ್ಲಾಗ್ನ ಎಂಡ್ ತನಕ ವಾಚ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಆಕ್ಚುಲಿ ವ್ಲಾಗ್ ಮಾಡಿಲ್ಲ ಅಂದಿದ್ರೆ ಕೆಂಪಿಂಡಿನೂ ಮಾಡಿ ಮುಗ್ದಿರೋದು, ನಿಮ್ ಜೊತೆ ವ್ಲಾಗ್ನಾಗ ಶೇರ್ ಮಾಡ್ಕೋಬೇಕು ಅಂತೇಳಿ. ಸೊ ಈಗ ಮಾಡಕಂತೀನಿ ನೋಡ್ರಿ.
ಸೊ ನೋಡ್ರಿ ಫ್ರೆಂಡ್ಸ್, ಮೆಣಸಿನ್ಕಾಯಿ ತುಂಬೆಲ್ಲ ಸೋಸಿ ಬೋಗನ್ಯಾಗ ಹಾಕ್ಕೊಂಡೇನಿ. ಇವನ್ನೀಗ ಒಂದ್ಸತಿ ತೊಳ್ಕೊಂತೀನಿ ಫ್ರೆಂಡ್ಸ್. ತೊಳ್ಕೊಂಡು ಆಮೇಲೆ ಮತ್ತೆ ನೀರು ಹಾಕಿ ಇಡ್ತೇನೆ. ಅಂದ್ರೆ ಧೂಳೆಲ್ಲ ಇರುತ್ತಲ್ಲ, ಮೆಣಸಿನ್ಕಾಯಿ ಮೇಲೆ ಧೂಳೆಲ್ಲ ಕುಂತಿರ್ತೈತಿ. ಸೊ ನೋಡ್ರಿ, ಈಗ ತೊಳ್ಕೊಂಬಂದಿದ್ದೈತಿ. ಇದಕ್ಕೆ ನೀರು ಹಾಕ್ಕೊಳೋಣ. ಸೊ ನಾನು ನೆನೆಸಿಟ್ಟು ಮಾಡ್ತೀನಿ, ಯಾಕಂತಂದ್ರೆ ಮಿಕ್ಸಿ ಜಾರ್ ಒಳಗೆ ರುಬ್ಕೊಳ್ಳೋದ್ರಿಂದ ಇದ್ರ ಮೆಣಸಿನ್ಕಾಯಿ ಒಳಗಿನ ಬೀಜ ಇರ್ತಾವಲ್ಲ, ಸೊ ಅವು ಸಣ್ಣ ಆಗಂಗಿಲ್ಲ. ಹಂಗಾಗಿ ನೆನೆಸಿಡ್ತೀನಿ ನೋಡ್ರಿ. ಸೊ ಊರ್ ಕಡೆ ಹೆಂಗ್ ಮಾಡ್ತಾರ ಅಂತಂದ್ರ ಇಮಿಡಿಯೇಟ್ ಅವಾಗ ಮೆಣಸಿನ್ಕಾಯಿ ತಗೊಂಡು ಕಲ್ಲಾಗ ಹಾಕಿ ಅರಿತಾರ ನೋಡ್ರಿ. ಅವಾಗ ಕಲ್ಲಾಗ ಹಾಕಿ ಅರಿತಾರಲ್ಲ, ಬೀಜ ಎಲ್ಲ ಸಣ್ಣ ಆಗತ್ತ. ಸೊ ನಾನ್ ಹೆಂಗ್ ಮಾಡ್ತೀನಿ, ನೀವ್ ಹೆಂಗ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ಈಗ ಕೆಂಪು ಹಿಂಡಿ ಮಾಡಕ ಮೆಣಸಿನ್ಕಾಯಿ ಅಂತ ನೆನ್ಸಿಟ್ಟೇನಿ. ಇದು ಒಂದು 2 ತಾಸು 1.5 ತಾಸು ಚೆನ್ನಾಗಿ ನೆನಿಲಿ. 2 ತಾಸು 1.5 ತಾಸು ಯಾಕ, 3 ತಾಸು 4 ತಾಸು ನೆನೆದ್ರು ಏನು ತೊಂದರೆ ಇಲ್ಲ, ಚೆನ್ನಾಗನ ಆಗತ್ತ ಅಂತ ಹೇಳ್ಬೋದು. ಮೆಣಸಿನ್ಕಾಯಿನ ನೆನೆಸಿಡ್ಲಾರ್ದನು ಹಂಗನು ಮಾಡ್ಬೋದು. ಬಟ್ ಏನಂದ್ರ ಅದು ಬೀಜ ಇರುತ್ತಲ್ಲ, ಅದು ಸಣ್ಣ ಆಗಂಗಿಲ್ಲ, ಅವಾಗ ಕೆಂಪು ಹಿಂಡಿ ಟೇಸ್ಟ್ ಆಗಂಗಿಲ್ಲ ನೋಡ್ರಿ. ಅದ್ರ ಸಲುವಾಗಿ ನಾನು ಹಿಂಗ್ ಮಾಡ್ತೀನಿ. ನಿಮ್ಗ ಬೇಕು ಅಂತಂದ್ರ ಅದು ಹೇಳ್ದಂಗನ ಬಿಸಿನೀರೊಳಗ ನೆನ್ಸಿಟ್ಕೊಂಡು ಮಾಡ್ಬೋದು ನೋಡ್ರಿ. Half an hour 1 hour ಆದ್ರೂ ನೆನ್ಸಿಡ್ಬೇಕಾಗತ್ತ, ಅವಾಗ ಬೀಜ ಸಣ್ಣ ಆಗ್ತಾವು. ಸೊ ಈಗ ಅಡ್ಗೆ ಕೆಲಸನೆಲ್ಲ ಮುಗ್ದೈತಿ. ಸ್ನಾನಕ್ಕೂ ನೀರಿಟ್ಟು ಬಂದೇನೆ. ಈಗ ನೀರನ್ನು ಕಾದಿರ್ತಾವು, ಸ್ನಾನ ಮಾಡ್ಕೊಂಡ್ ಬಂದು ನಾಷ್ಟ ಮಾಡ್ಬೇಕು ನೋಡ್ರಿ. ಸೊ ಹೊಟ್ಟೆನೂ ಹಸಿವಾಗೈತಿ ಆಕ್ಚುಲಿ ಹೇಳ್ಬೇಕು ಅಂತಂದ್ರ. ಅನ್ವಿತ ನೋಡ್ರಿ, ಸ್ಕೂಲಿಗೆ ಹೋಗ್ಬೇಕಾದ್ರೆ ದೇವ್ರಿಗೂ ದೀಪ ಹಚ್ಚಿ ಹೋಗ್ಯಾಳ. ಸೊ ಇನ್ನ ಬಟ್ಟೆ ಒಂದ್ ತೊಳಿಬೇಕು, ಒಂದೆರಡು ಬಾಂಡೆ ಅದಾವ, ಬಾಂಡೆ ತೊಳ್ಕೊಂತೀನಿ. ಸೊ ನೋಡ್ರಿ ಫ್ರೆಂಡ್ಸ್, ಇವತ್ತು ಏನ್ ಪಲ್ಯ ಮಾಡೀನಿ ಅಂತಂದ್ರೆ ನೋಡ್ರಿ, ಕುಂಬಳಕಾಯಿ ಪಲ್ಯ ಮಾಡೀನಿ. ಮಸ್ತ್ ಟೇಸ್ಟ್ ಆಗೈತಿ ಅನ್ನಕಂತಿದ್ರು ಹಸ್ಬೆಂಡು. ಸೊ ನಾನಂತೂ ಜೀವನದಾಗ ಇಲ್ಲಿ ಮಟ್ಟ ಕುಂಬಳಕಾಯಿ ಪಲ್ಯನ ತಿಂದಿಲ್ಲ ನೋಡ್ರಿ. ನೋಡಕಂತೂ ಎಮ್ಮಿ ಎಮ್ಮಿ ಆಗಂತೂ ಆಗೈತಿ. ಸೊ ಟೇಸ್ಟ್ ಮಾಡಿ ನೋಡ್ಬೇಕು ಹೆಂಗಾಗೈತಿ ಅಂತೇಳಿ. ಇನ್ನ ನಾಷ್ಟಕ್ಕೆ ಏನ್ ಮಾಡೀನಿ ಅಂದ್ರೆ ನೋಡ್ರಿ, ಸಬ್ಬಸಿಗೆ ಸೊಪ್ಪಿಂದ ಪಲಾವ್ ಮಾಡೀನಿ ಇವತ್ತು. ಎಲ್ಲ ನಾಷ್ಟ ಮಾಡಿ ಹೋಗ್ಯಾರ. ನಂದು ಒಬ್ಬಕ್ಕಿದ ಇನ್ನ ಏನಿಲ್ಲ ನೋಡ್ರಿ ನಾಷ್ಟ. ಇನ್ನು ಸಾಂಬಾರ್ ನೋಡ್ರಿ, ಇವತ್ತು ಸಾಂಬಾರ್ ಅಂತೂ ಮಾಡಿಲ್ಲ, ಯಾಕಂದ್ರೆ ನೈಟು ಸಾಂಬಾರ್ ಮಾಡಿದ್ದೆ, ಬೇಳೆ ಸಾಂಬಾರು. ಸೊ ಹಂಗಾಗಿ ಸಾರು ಮಾಡಿಲ್ಲ, ಇನ್ನೂ ಇಷ್ಟ ಐತಲ್ಲ ಅಂತೇಳಿ. ಇನ್ನ ಇಷ್ಟು ಬಾಂಡೆ ಅದಾವು, ಈ ಒಂದಿಷ್ಟು ಬಾಂಡೆನೂ ತೊಳ್ಕೊಂಡ್ಬಿಡ್ತೀನಿ. ಸೊ ನೋಡ್ರಿ, ನೆನ್ನೆ ನೈಟು ಕಾಳೆಲ್ಲ ಬೊಗಣಿಗೆ ಹಾಕಿ ನೀರು ಹಾಕೋದನ್ನ ನೆನ್ಪಲ್ನಿ. ಸೊ ಮುಂಜಾನೆ ಎದ್ದು ಮತ್ತೆ ಹಾಕಿಟ್ಟೇನಿ. ಇನ್ನೊಂದು ತಾಸು 2 ತಾಸು ಬಿಟ್ಟು ಇವನ್ನ ನೀರು ಸೋಸಿಡ್ಬೇಕು. ಹಸ್ಬೆಂಡ್ ಬೇಕಲ್ಲ, ಮೊಳಕೆ ಓಡಿಸಿದ ಕಾಳು ತಿಂತಾರ ಅವರು ಮಾರ್ನಿಂಗು. ಸೊ ನೋಡ್ರಿ, ಮತ್ ಮಳಿ ಚಲೋ ಆತು. ನಿಮ್ ಜೋಡಿ ಮಾತಾಡುವಾಗ ಮಳಿ ಆಗಕಂತಿದ್ದಿಲ್ಲ, ನಿಂತಿತ್ತು. ಸೊ ಈಗ ಮತ್ ಚಾಲೂ ಆತು ನೋಡ್ರಿ ಮಳಿ. ಸೊ ನಮ್ ಕಡೆ ಮಳಿ ಅಂತೂ ಹಿಂಗೈತಿ, ನಿಮ್ ಕಡೆ ಎಲ್ಲ ಮಳಿ ಹೆಂಗೈತಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಊರ್ ಕಡೆ ಎಲ್ಲ ಮಳಿ ಇಲ್ಲ ಅಂತ ನಾನು ಫೋನ್ ಮಾಡಿದಾಗ ಕೇಳಿದೆ. ನಮ್ ಕಡೆ ಏನ್ ಬೆಳಗಾವಿ ಒಳಗ ಆಗುವಷ್ಟೇನ್ ಮಳಿನ ಆಗಂಗಿಲ್ಲ ಈ ಸರಿ ಕಂಟಿನ್ಯೂಸ್ ಆಗೋದು. ನಮ್ ಕಡೆ ಒಂದ್ ವಾರ ಆಗೋದನ ದೊಡ್ಡದು ಮಳಿ. ಈಗ 3-4 ತಿಂಗಳು, 2ರಿಂದ 3 ತಿಂಗಳು ಅಂತ ಮಿನಿಮಮ್ ಇರ್ತೈತಿ ನೋಡ್ರಿ ಮಳಿ. ಮಳಿ ಸಮ ಸಾಕಾಗಿ ಹೋಗುತ್ತ. ಇಲ್ಲಿ ಮಂದಿ ಎಲ್ಲ ಹೆಂಗ್ ಮಾಡ್ತಾರೋ ಏನೋ.
ಅದು ಸಣ್ಣ ಸಣ್ಣ ಮಕ್ಕಳೆಲ್ಲ ಇದ್ದಾರೆ ಹೆಂಗ್ ಮಾಡ್ತಾರೋ ಏನೋ. ಯಾಕಂದ್ರ ಸಣ್ಣ ಸಣ್ಣ ಮಕ್ಕಳೆಲ್ಲ ಎಷ್ಟ್ ಸಲ ಟಾಯ್ಲೆಟ್ಗೆ ಹೋಗ್ತಿರ್ತಾರ, ಎಷ್ಟ್ ಸಲ ಸುಸು ಮಾಡ್ತಿರ್ತಾರ. ಸೊ ಅದ ನಮ್ ತಂಗಿ ಡೆಲಿವರಿ ಆದಾಗ ನಾನ್ ಥಿಂಕ್ ಮಾಡ್ದೆ, ಇಲ್ಲಿ ಮಂದೆಲ್ಲ ಬೆಳಗಾವಿ ಕಡೆ ಮಂದೆಲ್ಲ ಹೆಂಗ್ ಮಾಡ್ತಾರ ಡೆಲಿವರಿ ಆದರು ಸಣ್ಣ ಸಣ್ಣ ಮಕ್ಳಿದ್ದರು ಬಟ್ಟೆ ಒಣಗಿಸ್ಕೊಳಕ್ಕೆಲ್ಲ. ಯಾಕಂದ್ರ ತೆಳ್ಳನ್ ಬಟ್ಟಿ ಅದು ಒಣಗಕ್ಕನ ಏನಾದ್ರು 2 ದಿನ ಬೇಕು. ಅದು ಒಂದಿನ ಹೊರಗ ಒಣಗಿಸ್ಕೊಂಡ್ರ, ಒಂದೊಂದ್ ದಿನ ಒಳಗ್ ಹಾಕೊಂಡ್ರ ಒಣಗ್ತಾವ ಫ್ಯಾನಿನ ಗಾಳಿಗದು. ಇಲ್ಲಿ ಮಂದಿ ಹೆಂಗ್ ಮಾಡ್ತಾರ ನನಗಂತ ತಿಳಿವಲ್ದು. ನಿಮಗೆ ಗೊತ್ತಿತ್ತಂದ್ರ ಕಮೆಂಟ್ ಮಾಡಿ ಹೇಳ್ರಿ. ಇವಾಗೆಲ್ಲ ಡೈಪರ್ ಅದು ಬಂದವ್ ಬಿಡ್ರಿ, ಡೈಪರ್ ಅದು ಹಾಕೊಂಡು ಮ್ಯಾನೇಜ್ ಮಾಡ್ತಾರ ಇವಾಗಿನ ಜನ್ರೇಷನ್ ಒಳಗ. ಸೊ ಮೊದ್ಲಿನ ಮಂದೆಲ್ಲ ಹೆಂಗ್ ಮಾಡ್ತಿದ್ರು ಏನೋ. ಈಗ ನಾನು ಬಾಂಡೆ ತಿಕ್ಕಿ ಸ್ನಾನ ಮಾಡ್ಕೊಂಡು ಬಟ್ಟೆ ತೊಳಿಬೇಕು, ಬಟ್ಟೆ ಹೊಲಿಬೇಕು, ಸಾಕಷ್ಟು ಕೆಲಸಗಳದಾವು. ಯಾವ್ದು ಮಾಡೋದು ಯಾವ್ದು ಬಿಡೋದು ಅಂತ ಅನ್ಸ್ಬಿಡ್ತೈತಿ. ಅಷ್ಟು ಕೆಲಸ ತುಂಬಿರ್ತಾವ ನೋಡ್ರಿ. ಎಸ್ ಫ್ರೆಂಡ್ಸ್, ಈಗ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಬಂದೆ ನೋಡ್ರಿ. ನಾಷ್ಟ ಮಾಡಬೇಕು. ನೋಡ್ರಿ, ಅನ್ವಿತಾ ಮುಂಜಾನೆ ನಾಷ್ಟ ಹಾಕಿ ಕೊಟ್ರ ಒಂದ್ ಸ್ವಲ್ಪ ಹಾಕಿ ನೋಡಿದ್ರ ಮತ್ತೆ ಇಷ್ಟು ಉಳಿಸಿ ಹೋಗ್ಯಾಳ. ಪೂರಾ ತಿಂದು ಹೋಗೋದನಲ್ಲ. ಆಕಿ ಏನಂದ್ರ ತರಕಾರಿ ಮತ್ತ ಹಿಂಗ ಸೊಪ್ಪು ಜಾಸ್ತಿ ಹಾಕಿರೋ ಅಡ್ಗೆನ ತಿನ್ನೋದನ ಇಲ್ಲ ನೋಡ್ರಿ. ಹಿಂಗ್ ಮಾಡ್ತಾಳ. ಆರ್ಸಿಟ್ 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 ತಿಂತಾವ. ಸೊ ಅದ ಪ್ಲೇಟ್ನಾಗ ಇಟ್ಕೊಂಡು ತಿಂತೀನಿ. ಎಸ್ ಬರೀ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ. ಸೇವು ಆ್ಯಂಡ್ ನಿನ್ನೆ ಹಸ್ಬೆಂಡ್ ಜಿಲೇಬಿ ತೊಗೊಂಬಂದಿದ್ರು. ಸೊ ಜಿಲೇಬಿ ಆ್ಯಂಡ್ ಪಲಾವ್, ಸೊ ಬಸ್ಗೆ ಸೊಪ್ಪಿನ ಪಲಾವು. ಸೊ ಇವತ್ತಿನ ನಾಷ್ಟ ಇದೈತೆ ನೋಡ್ರಿ. ನೀವೇನು ಮಾಡಿದ್ರಿ ನಿಮ್ಮ ಮನೆಯೊಳಗೆ ನಾಷ್ಟ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ಇವಾಗ ನಾಷ್ಟ ಮಾಡಕ್ಕಂತೀನಿ. ನಾಷ್ಟ ಮಾಡ್ಕೊಂತ ಈಗ ನೋಡ್ರಿ ಏನು ಮಾಡಕ್ಕಂತೀನಿ ಅಂತಂದ್ರೆ ಆನ್ಲೈನ್ ವರ್ಕ್ ಮಾಡಕ್ಕಂತೀನಿ. ಇಷ್ಟೊತ್ತಾದರೂ ಇನ್ನೂ ಇವತ್ತು ಆನ್ಲೈನಿಗೆ ಬಂದಿಲ್ಲ ನಾನು. ಸೊ ನಾಷ್ಟ ಮಾಡ್ಕೊಂತ ಅದೊಂದು ಕೆಲಸ ಮಾಡ್ಕೊಂಡ್ರಾಯ್ತು ಅಂಥೇಳಿ, ಯಾಕಂದ್ರೆ ಇನ್ನೊಂದು ಕೈ ಫ್ರೀ ಇರುತ್ತಲ್ಲ. ಸೊ ನಾಷ್ಟ ಮಾಡೋದನ್ನು ಆಗತೈತಿ ಮತ್ತು ಅದು ಕೆಲಸನೂ ಆಗುತ್ತಾ ಅಂಥೇಳಿ. ಆ್ಯಂಡ್ ನಾನು ಈಗ ಫೇಸ್ಬುಕ್ಕೂ ವೀಡಿಯೋಸ್ ಹಾಕಕ್ಕಂತೀನಿ ಫ್ರೆಂಡ್ಸು, ವ್ಲಾಗ್ಸ್ನ. ಸೊ ಅಲ್ಲೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. Same ID Parvati Kannada Vlogs ಅಂತೇಳಿ ಫೇಸ್ಬುಕ್ಕಲ್ಲೂ. ಸೊ ಸರ್ಚ್ ಮಾಡಿ ಫೇಸ್ಬುಕ್ಕಲ್ಲಿ Parvati Kannada Vlogs ಅಂತ ಸಿಗುತ್ತೆ ಚಾನಲ್. ಸೊ ಅಲ್ಲೂ ವ್ಲಾಗ್ಸ್ ಎಲ್ಲ ಹಾಕಕ್ಕಂತೀನಿ ಈಗೀಗ. ಸೊ ಸಪೋರ್ಟ್ ಮಾಡಿರಿ ಅಂತೇಳಿ ಕೇಳ್ಕೊತೀನಿ. ಎಸ್, ಇವಾಗ ನೋಡ್ರಿ ನಾಷ್ಟ ಎಲ್ಲ ಮಾಡಿಂದ ಬಟ್ಟೆ ಎಲ್ಲ ತೊಳೆದಾಕಿ ಒಣಾಕಿದೆ. ಮತ್ತು ಹೊರಗಿನ ಅರ್ಬಿ ಎಲ್ಲ ತೊಗೊಂಬಂದು ಮತ್ತು ಒಳಗೆ ಒಣಾಕೊಂಡೀನಿ. ಸೊ ಇದು 1 ಟು ಡಬಲ್ ಕೆಲಸ ಆಗ್ತೈತಿ ಇವಾಗಂತೂ. ಸೊ ಇವಾಗ ಕಂಪ್ಲೀಟ್ ಮನೆ ಕೆಲಸ ಎಲ್ಲ ಮುಗೀತು, ಅಡುಗೆ ಕೆಲಸ ಎಲ್ಲ ಮುಗೀತು. ಇನ್ನು ನೆಕ್ಸ್ಟು ಏನಪ್ಪ ಅಂತ ಅಂದ್ರೆ ನಂದು ವೀಡಿಯೋ ಮಾಡ್ಕೊಳ್ಳೋದು, ಎಡಿಟಿಂಗ್ ಮಾಡ್ಕೊಳ್ಳೋದು. ಮನೆ ಕೆಲಸ ಮಾಡ್ಕೊತನ ವಿಡಿಯೋ ಎಲ್ಲ ಮಾಡ್ಕೊಂಡಿರ್ತೀನಿ. ಆ್ಯಂಡ್ ಸಣ್ಣ ಪುಟ್ಟ ಎಡಿಟಿಂಗ್ ಎಲ್ಲ ಇರ್ತೈತಿ, ಸೊ ಅದನ್ನೆಲ್ಲ ಮಾಡ್ಕೊತಾ ಇರ್ತೀನಿ. ಆ್ಯಂಡ್ ಇನ್ನು ನೆಕ್ಸ್ಟು ಸ್ಟಿಚಿಂಗ್ ವರ್ಕ್ ಎಲ್ಲ ಮಾಡ್ಕೊತೀನಿ ನೋಡ್ರಿ. ಅರ್ಬಿಗಳೆಲ್ಲ ಹೊಲಿವಿದ್ದು ಅಂದ್ರೆ ಹೊಲ್ಕೊತೀನಿ, ಕಟಿಂಗ್ ಮಾಡ್ಕೊಳ್ಳಿದ್ದು ಅಂದ್ರೆ ಕಟಿಂಗ್ ಮಾಡ್ಕೊತೀನಿ, ಹೊಲ್ದಿದ್ದು ಅಂದ್ರೆ ಅದಕ್ಕೆ ಗುಂಡಿ ಹಚ್ಚೋದು, ಕಾಜಿ ಮಾಡ್ಕೊಳ್ಳೋದು. ಸೊ ಈ ರೀತಿ ಕೆಲಸ ಎಲ್ಲ ನಡೀತಾ ಇರ್ತೈತಿ. ದಿನವಿಡೀ ನನ್ನ ಕೆಲ್ಸಕ್ಕೆ ಎಂಡಿಂಗ್ ಇಲ್ಲ ಅಂತಲೇ ಹೇಳ್ಬೋದು. ನಾನ್ ಸ್ಟಾಪ್ ಕೆಲಸ ಮಾಡ್ಕೊತಾ ಇರ್ತೀನಿ. ಸೊ ಒಂದು ಸ್ವಲ್ಪ ಏನಾದರೂ ರೆಸ್ಟ್ ಮಾಡಿದ್ರೆ ನನ್ನ ಕೆಲಸ ಮತ್ತೆ ಮೈ ಮೈ ಬೀಳ್ತೈತಿ. ಇವತ್ತಿನ ಕೆಲಸ ಮತ್ತು ನಾಳೆ ಮಾಡಿದ್ರೆ ಆಯ್ತು ಅಂತ ಇದು ಮಾಡಿದ್ರೆ ನನಗೆ ಮತ್ತು ಭಾಳ ಕೆಲಸ ಪೆಂಡಿಂಗ್ ಅಕ್ಕವ ಅಂತೇಳಿ ಕಂಟಿನ್ಯೂ ಆಗಿ ಮಾಡ್ತಾ ಇರ್ತೀನಿ. ಎಸ್ ಫ್ರೆಂಡ್ಸ್, ಈಗ ನೋಡ್ರಿ, ಮಕ್ಕಳು ಸ್ಕೂಲಿಂದ ಬಂದಿಂದ ಅವ್ರನ್ನ ನೆಕ್ಸ್ಟು ಟ್ಯೂಷನ್ಗೆ ಕಳಿಸಿ ಈಗ ನೈಟ್ ಬ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ. ಸೊ ಈಗ ನೋಡ್ರಿ, ಮಧ್ಯಾಹ್ನ ನೆನೆಸಿಟ್ಟಿರೋಂತಹ ಮೆಣಸಿನ್ಕಾಯಿನ ಈಗ ಕೆಂಪಿಂಡಿ ಮಾಡಕ್ಕಂತೀನಿ, ಮಿಕ್ಸಿ ಮಾಡ್ಕೊಳಕ್ಕಂತೀನಿ. ಸೊ ನೆನೆಸಿಟ್ಟಿರೋಂತಹ ಮೆಣಸಿನ್ಕಾಯಿನ ಚೆನ್ನಾಗಿ ಹಿಂಡಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು, ನೆಕ್ಸ್ಟು ಹುಣಸೆಹಣ್ಣು ಒಂದು 5 ನಿಮಿಷ ನೆನೆಸಿಟ್ಟಿದ್ದೆ. ಸೊ ನೆನೆಸಿಟ್ಟಿರೋಂಥ ಹುಣಸೆಹಣ್ಣು ಹಾಕ್ಕೊಂಡು ಒಂದು 3-4 ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಳಕ್ಕಂತೀನಿ. ನೆಕ್ಸ್ಟು ಜೀರಿಗೆ, ಅಜ್ವಾನ ಹಾಕ್ಕೊಳಕ್ಕಂತೀನಿ. ಅದ್ರ ನೆಕ್ಸ್ಟು ಈಗ ನೋಡ್ರಿ, ಉಪ್ಪು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಹಾಕ್ಕೋಬೇಕು. ಬೆಳ್ಳುಳ್ಳಿನ ನಾವು ಜಾಸ್ತಿ ಹಾಕ್ಕೊಂಡಷ್ಟು ಕೆಂಪು ಚಟ್ನಿ ಚೆನ್ನಾಗಿ ಟೇಸ್ಟ್ ಆಗ್ತೈತಿ ನೋಡ್ರಿ. ಸೊ ನಾನು ಸಣ್ಣದು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕಿತ್ತು, ಮರ್ತೋಗಿ ದೊಡ್ಡ ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟೆ ನೋಡ್ರಿ, ಸಣ್ಣ ಆಗಲಿಲ್ಲ. ಮತ್ತು ನೆಕ್ಸ್ಟು ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡೆ. ಸೊ ಈಗ ನೋಡ್ತಾ ಇರ್ಬೋದು, ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡೆ ನೋಡ್ರಿ. ಸೊ ಈ ರೀತಿ ನುಣ್ಣಗೆ ರುಬ್ಕೋಬೇಕು ಮಿಕ್ಸಿ ಜಾರಲ್ಲಿ. ಇದಕ್ಕೆ ನೀವು ಬೇಕಿದ್ರೆ ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೋಬೋದು, ಮೆಣಸಿನ್ಕಾಯಿ ಖಾರ ಇರೋದು ಹಾಕ್ಕೊಂಡಿದ್ರೆ ಮಾತ್ರ. ಸೊ ಸಖತ್ ಟೇಸ್ಟ್ ಆಗ್ತೈತಿ, ಮನೆಗೆ ಒಂದ್ಸಲ ಟ್ರೈ ಮಾಡಿರಿ. ನಿಮ್ಗೆ ಖಾರ ಅಷ್ಟೊಂದು ತಿನ್ನೋಕ್ಕಾಗಂಗಿಲ್ಲ ಅಂತಂದ್ರೆ ಓನ್ಲಿ ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಅಷ್ಟೆ ನೆನೆಸಿಟ್ಕೊಂಡು ಈ ರೀತಿ ಮನೇಲಿ ರೆಡ್ ಚಟ್ನಿ ಮಾಡ್ಕೊಳ್ರಿ, ಸಖತ್ತಾಗಿರುತ್ತೆ. ರೊಟ್ಟಿ ಜೊತೆಗೆ ಬಿಸಿ ಬಿಸಿ ಅನ್ನ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಆಹಾ ಅಮೃತ ಇದ್ದಂಗೆ ಇರುತ್ತಂತ ಹೇಳ್ಬೋದು. ಸೊ ಈ ಕೆಂಪು ಚಟ್ನಿ ಇದ್ರಂತೂ ನಮ್ಮ ಮನೆಯೊಳಗೆ ಇನ್ನೂ ಒಂದು ರೊಟ್ಟಿ ಎರಡು ರೊಟ್ಟಿ ಎಕ್ಸ್ಟ್ರಾ ತಿಂತಾರೆ ಅಂತ ಹೇಳ್ಬೋದು. ಸೊ ಅಷ್ಟೊಂದು ರುಚಿಯಾಗಿ ಆಗ್ತೈತಿ. ಸೊ ಈ ರೀತಿ ರುಬ್ಕೊಂಡು ಬೌಲ್ಗೆ ಹಾಕಿ ಇಟ್ಕೊಂಡು ಬಿಡ್ತೀನಿ ನೋಡ್ರಿ. ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಳ ಮುಚ್ತೀನಿ. ಅದು ಎನಿ ಟೈಮ್ ಮುಚ್ಚಿರಂಗಿಲ್ಲ, ಒನ್ ಟೈಮ್ ಸ್ವಲ್ಪ ಹೊತ್ತು ಓಪನ್ ಮಾಡಿ ಇಡ್ತೀನಿ. ಯಾಕಂದ್ರೆ ಗಾಳಿ ಆಡಿದ್ರೆ ಮೇಲ್ಗಡೆ ಒಂಥರ ಬುಳುಸ್ ಬರಂಗಿಲ್ಲ ನೋಡ್ರಿ. ಅದಕ್ಕೆ ನೀವೇನಂತೀರ ಅನ್ನೋ ಗೊತ್ತಿಲ್ಲ ನನಗೆ, ನಮ್ಮ ಕಡೆ ನಾವು ಬುಳುಸ್ ಅಂತೀವಿ. ಸೊ ವೈಟ್ ವೈಟಾಗಿ ಬರುತ್ತೆ ನೋಡ್ರಿ. ಸೊ ಆ ರೀತಿ ಬರಂಗಿಲ್ಲ, ಸ್ವಲ್ಪ ಸ್ವಲ್ಪ ಓಪನ್ ಮಾಡಿ ಇಟ್ರೆ, ಎನಿ ಟೈಮ್ ಮುಚ್ಚದಂಗೆ ಮುಚ್ಚೆ ಇಟ್ರೆ ಬುಳುಸ್ ಬರ್ತೈತಿ, ಕೆಟ್ಟು ಬಿಡ್ತೈತಿ ಚಟ್ನಿ. ಸೊ ಈ ರೀತಿ ಚಟ್ನಿ ಮಾಡಿ ಇಟ್ಕೊಂಡ್ರೆ 2ರಿಂದ 3 ದಿನ 4 ದಿನ ಆರಾಮಾಗಿ ಇಟ್ಕೊಂಡು ತಿನ್ಬೋದು, ಯಾವುದೇ ರೀತಿ ಹಾಳಾಗಂಗಿಲ್ಲ. ಆದ್ರೆ ಓಪನ್ ಮಾಡಿ ಇಡಬೇಕು ಒಂದು ಸ್ವಲ್ಪ ಹೊತ್ತು, ಅಂದ್ರೆ ಕೆಡಂಗಿಲ್ಲ ನೋಡ್ರಿ. ಹೆಂಗಿತ್ತು ಪಲ್ಯ?
ಮಧ್ಯಾಹ್ನ ಚಲೋ ಇತ್ತು.
ಈಗ?
ಈಗ ಚಲೋ ಅದ ಅಂದ್ರೆ ಮಧ್ಯಾಹ್ನ ತಿಂದಿದ್ದು.
ಹಾಂ.
ಚಲೋ ಇತ್ತು ಅಂದೆ.
ಮುಂಜಾನೆ ತಿಂದಿಯಲ್ಲ?
ಮುಂಜಾನೆ ಚಲೋ ಇತ್ತು, ಬಟ್ ಪಲ್ಯ ಚಲೋ ಇತ್ತು.
ಕುಂಬಳಕಾಯಿ ಪಲ್ಯ ಫಸ್ಟ್ ಟೈಮ್ ಮಾಡಿನಿ. ಆ್ಯಕ್ಚುಲಿ ರೆಸಿಪಿ ಶೇರ್ ಮಾಡಬೇಕಿತ್ತು, ಚೆನ್ನಾಗಿತ್ತು. ನಾನು ತಿಂದು ನೋಡಿದೆ ಫ್ರೆಂಡ್ಸ್, ಮಸ್ತಾಗಿತ್ತು.
ಚಲೋ ಐತಿ.
ಓಕೆ ಫ್ರೆಂಡ್ಸ್, ಈಗ ಹಸ್ಬೆಂಡನ್ನು ಊಟ ಮಾಡಕ್ಕಂತಾರ ಆ್ಯಂಡ್ ಮಕ್ಕಳಿಗೂ ಊಟ ಕೊಟ್ಟಿನಿ, ಅವರು ಊಟ ಮಾಡಕ್ಕಂತಾರ. ಸೊ ನಾನು ಮಧ್ಯಾಹ್ನ ಬ್ಲೌಸ್ನ ಕಟ್ ಮಾಡಿದ್ದೆ, ಈಗ ನೋಡ್ರಿ ಸ್ಟಿಚ್ ಮಾಡಕ್ಕಂತೀನಿ. ಸೊ ಎಷ್ಟಾಗುತ್ತೆ ಅಷ್ಟು ಸ್ಟಿಚ್ ಮಾಡಿದ್ರಾಯ್ತು, ಮತ್ತು ನಾಳೆ ಕಂಟಿನ್ಯೂ ಮಾಡಿದ್ರಾಯ್ತು ಅಂತೇಳಿ ಈಗ ಸ್ಟಿಚ್ ಮಾಡಕ್ಕಂತೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಒಳಗೆ ನೋಡಿದ್ರಲ್ಲ, ಎಲ್ಲ ಕೇಳ್ತಿದ್ರಿ Fridge ಇಲ್ಲ ಅಂದ್ರೆ ನೀವು ಯಾವ ರೀತಿಯಾಗಿ ಚಟ್ನಿ ಮತ್ತು ಬೆಣ್ಣೆ ಯೂಸ್ ಮಾಡ್ತೀರಾ ಅಕ್ಕ ಕೆಡದೇ ಇರೋ ರೀತಿ ಅಂತೇಳಿ. ಸೊ ಇವತ್ತಿನ ವ್ಲಾಗ್ನಾಗ ಶೇರ್ ಮಾಡ್ಕೊಂಡೀನಿ ಕಂಪ್ಲೀಟಾಗಿ. ಸರಿಯಾಗಿ ನೋಡಿಲ್ಲ ಅಂತಂದ್ರೆ ವ್ಲಾಗ್ನ ಫುಲ್ ನೋಡಿರಿ, ಸೊ ಅರ್ಥ ಆಗ್ತೈತಿ. ಕೆಂಪು ಚಟ್ನಿನ, ಅದೇ ಕೆಂಪಿಂಡಿನ ಯಾವ ರೀತಿಯಾಗಿ ಸ್ಟೋರ್ ಮಾಡಿ ಇಟ್ಕೊತೀನಿ, ಬೆಣ್ಣೆನ ಯಾವ ರೀತಿ ಸ್ಟೋರ್ ಮಾಡಿ ಇಟ್ಕೊತೀನಿ, ತರಕಾರಿನ ಯಾವ ರೀತಿ ಸ್ಟೋರ್ ಮಾಡಿ ಇಟ್ಕೊತೀನಿ ಅಂತೇಳಿ ಶೇರ್ ಮಾಡ್ಕೊಂಡೀನಿ. ಸೊ ಇವತ್ತಿನ ವ್ಲಾಗ್ ಆಲ್ಮೋಸ್ಟ್ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿರ್ತೈತಿ ಅಂತ ಅಂದ್ಕೊಂಡೀನಿ. ಯೂಸ್ಫುಲ್ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿಕೊಳ್ರಿ. ಈಗ ನೋಡಿರಿ ಫ್ರೆಂಡ್ಸ, ನಾನು ಊಟ ಮಾಡೋಕ್ಕಂತೀನಿ ಕೆಂಪು ಚಟ್ನಿ ಹಾಕ್ಕೊಂಡು. ಸೊ ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಬೆಣ್ಣೆ ಮತ್ತು kempu chutney ಹಾಕ್ಕೊಂಡು ಊಟ ಮಾಡೋಕ್ಕಂತೀನಿ. ಸೊ ನನ್ನ ಫೇವ್ರೇಟ್ ಇವತ್ತು ಇದು ಇತ್ತು ಅಂತಂದ್ರೆ ಒಂದು ರೊಟ್ಟಿ ತಿನ್ನೋಳು, ಎರಡು ರೊಟ್ಟಿ ತಿಂತೀನಿ. ಸೊ ಅಷ್ಟೊಂದು ಫೇವ್ರೇಟ್ ಇದು. ಸೊ ಕೆಂಪಿಂಡಿ ಅಂದರೆ ಯಾರಿಗೆಲ್ಲ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಕಡೆ ಮಂದಿಗೆಲ್ಲ ಆಲ್ಮೋಸ್ಟ್ ಇಷ್ಟ ಅಂತೇಳಿ ಅನ್ಕೊತೀನಿ. ಓಕೆ, ಇವತ್ತಿನ ಡೇ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಕ್ಕಂತೀನಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.